Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಎಷ್ಟೋ ಜನ ಅಕ್ಕ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಕೆಲಸಗಳ ಒತ್ತಡಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಪೂಜೆಗಳನ್ನು, ಮಂತ್ರಗಳನ್ನು. ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಈಸಿಯಾಗಿರುವಂಥ ಒಂದು ರೆಮಿಡಿಯನ್ನು ತಿಳಿಸ್ಕೊಡಿ ಅಂತಂದ್ಬಿಟ್ಟು. ಸ್ನೇಹಿತರೆ, ನಿಮಗೆ ಗೊತ್ತಿರುವಂಥದ್ದು ಕಲ್ಲುಪ್ಪು ಅಂದರೆ ನಾವು ಸಾಧಾರಣವಾಗಿ ಏನೋ ಒಂದು ಅಡುಗೆಗೆ ಬಳಸ್ಕೊಳ್ತೀವಿ ಅಥವಾ ದೃಷ್ಟಿ ತೆಗೆಯೋದಕ್ಕೆ ಇದಕ್ಕೆ ಅದಕ್ಕೆ ಅಂದ್ಕೊಳ್ತೀವಿ. ನಮಗೆ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ನಮಗೆ ಹಣ ಒಂದು ಮನೆಯಲ್ಲಿ ಸಮಸ್ಯೆಗಳಿದ್ದರೆ, ಪರ್ಸ್ನಲ್ ಪ್ರಾಬ್ಲಮ್ಸ್ ಇದ್ದರೆ, ಅಥವಾ ಮೇಯ್ನ್ ಅಂದರೆ ಮೇಯ್ನು ನಮಗೆ ಶತ್ರುಗಳ ಸಮಸ್ಯೆಗಳಿದೆ, ಈ ಥರ ನಮಗೆ ಈಗ ಯಾರು ಏನೇ ಕೇಳಿದ್ರು ಕೂಡ ನಿಮ್ಗೆ ಏನು ಸಮಸ್ಯೆ ಇದೆ ಅಂದರೆ ನಮಗೆ ಒಂದು ದುಡ್ಡು, ಒಂದು ಹೆಲ್ತ್ ಇಶ್ಯೂಸು, ಈ ಥರ ಸುಮಾರು ಹೇಳ್ಕೊಳ್ತೀವಿ. ದುಡ್ಡು ದುಡ್ಡು ಪ್ರತಿ ಒಂದಕ್ಕೂ ನಮ್ಗೆ ದುಡ್ಡು ಬೇಕೇ ಬೇಕು ಅಂಥವರು ನಾವು ಈಸಿಯಾಗಿ ತುಂಬ ಸರಳ ವಿಧಾನದಲ್ಲೇ ದುಡ್ಡನ್ನು ಮ್ಯಾಗ್ನೆಟ್ ರೀತಿಯಲ್ಲಿ ಹೇಳ್ಕೊಳ್ಳೋದಕ್ಕೆ, ಆಕರ್ಷಿಸುವುದಕ್ಕೆ, ಧನಾಕರ್ಷಣೆ ಆಗೋದು ತುಂಬಾ ಈಸಿಯಾಗಿರುತ್ತೆ. ಸುಮಾರು ಜನ ಅಪ್ಪ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಯಾಕೋ 1 ರೂಪಾಯಿ ಕೂಡ ನಮಗೆ ಸಿಗ್ತಾ ಇಲ್ಲ, ಉಳಿತಾಯ ಆಗ್ತಾ ಇಲ್ಲ, ಆದಾಯ ಹೆಚ್ಚಾಗ್ತಾ ಇಲ್ಲ, ಸಾಲಗಳು ಇದು ಅದು ಅಂತ ಒದ್ದಾಡ್ತಾ ಇರ್ತೀವಿ. ನೀವು ನೋಡಬಹುದು ಇದನ್ನು ಯಾವ ಥರ ನಿವಾರಣೆ ಮಾಡ್ಕೊಳ್ಬಹುದು. ತುಂಬ ಈಸಿಯಾಗಿರುತ್ತೆ. ಯಾವ ಥರ ಅನ್ನೋದು ನಿಮಗೇನೆ ಆಶ್ಚರ್ಯ ತಂದುಕೊಡುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸುಮಾರು ಜನಕ್ಕೆ ಈಗ ಸಡನ್ನಾಗಿ ದುಡ್ಡು ಬಂದರೆ ಎಷ್ಟು ಖುಷಿಯಾಗ್ಬಿಡ್ತಾರೆ. ನಮಗೆ ಒಂಥರ ದುಡ್ಡು ಬಂದಾಗ ದುಡ್ಡು ಫ್ಲೋ ಆಗ್ತಾ ಇದೆ ಅಂದರೆ ನಾವು ಯಾವ ಥರ ಆ ಇಮ್ಯಾಜಿನೇಷನಲ್ಲೇ ಎಷ್ಟು ಖುಷಿ ಪಟ್ಬಿಡ್ತೀವಿ, ಬಯಸಿದ್ದೆಲ್ಲ ಸಿಕ್ತು ಅಂತಂದ್ಬಿಟ್ಟು. ಆ ಥರ ಸ್ನೇಹಿತರೆ, ಈ ಒಂದು ಪರಿಹಾರ ಮಾತ್ರ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಇದಕ್ಕೆ ನಮಗೇನು ಬೇಕಾಗಿಲ್ಲ, ಖರ್ಚೇನೂ ಇಲ್ಲ ಸ್ನೇಹಿತರೆ. ನಾವು ಮನೆ ಕೀ ತಗೊಳ್ತೀವಿ, ಗಾಡಿ, ಕಾರು, ಆಫೀಸ್ದು, ಬೀರ್ವ, ಕಬೋರ್ಡು, ಈ ಥರ ಎಲ್ಲದಕ್ಕೂ ಒಂದು ಕೀ ಅನ್ನೋದು ಇರುತ್ತಲ್ವ, ಆ ಕೀಯಲ್ಲಿ ಈ ದಿನ ಮಾಡಿಕೊಳ್ಳುವ ಪರಿಹಾರ ಇದು ನಮ್ಮ ಲೈಫಲ್ಲಿ ತುಂಬ ಅದ್ಭುತವಾದ ಘಟನೆಗಳು ನಡೆಯೋದಕ್ಕೆ ಸಾಕ್ಷಿಯಾಗುತ್ತೆ ಅಂತ ಹೇಳ್ತೀನಿ. ಇದನ್ನು ನೀವು ಒಂದು 3 ದಿನ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿರುತ್ತೆ, ಸಮಯ ಕೂಡ ವ್ಯರ್ಥ ಆಗೋದಿಲ್ಲ. ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ಇದಕ್ಕೆ ನಾವು ಕಲ್ಲುಪ್ಪನ್ನು ತಗೊಳ್ಬೇಕು. ಯಾವಾಗಲೂ ಅಷ್ಟೇ ಕಲ್ಲುಪ್ಪಿನ ಪರಿಹಾರ ಅನ್ನೋದು ನಿಮಿಷಗಳಲ್ಲೇ ನಮಗೆ ರಿಸಲ್ಟನ್ನು ಕೊಡುತ್ತೆ, ಖುಷಿಯನ್ನು ಕೊಡುತ್ತೆ. ದೃಷ್ಟಿ ಏನಾದರೂ ಆಗಿದ್ದರೆ, ನೀವೆಲ್ಲಾದರೂ ಫಂಕ್ಷನ್ಗಳಿಗೆ ಹೋಗಿದ್ರೆ, ಅಥವಾ ನೀವು ಬರ್ತಡೇ ಮಾಡ್ಕೊಂಡಿದ್ರೆ, ಅಥವಾ ಹೊಸದಾಗಿ ಏನಾದರೂ ಬಟ್ಟೆಗಳು ತಗೊಂಡು ಸುಮ್ಮನೆ ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಏನಾದರೂ ಸೆಲೆಬ್ರೇಷನ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ರೆಡಿಯಾಗಿದ್ದರೆ, ನಿಮಗೆ ದೃಷ್ಟಿ ಏನಾದರೂ ಆಗಿದ್ದರೆ ಸಡನ್ನಾಗಿ ಕೈ ಕಾಲು ಸುಸ್ತು, ಒಂಥರ ಏನೋ ಆಗ್ತಾಯಿದೆ ಅಂತ ಫೀಲ್ ಆಗುತ್ತೆ ನೋಡಿ. ಅಂಥ ದಿನಗಳಲ್ಲಿ ನಮ್ಮ ಹಿರಿಯರು ದೃಷ್ಟಿ ತೆಗೀತಾರೆ, ನೀವು ನೋಡಬಹುದು.
ನಿಮಿಷಗಳಲ್ಲೇ ನಮಗೆ ಅದು ಎಲ್ಲವೂ ಹೋಗ್ಬಿಡುತ್ತೆ. ಹೊಟ್ಟೆ ನೋವಿದ್ದರೆ, ಕೈ ಕಾಲು ಸುಸ್ತಿದ್ರೆ, ಒಂಥರ ಏನೋ ಒಂದು ಆ ಫೀಲಿಂಗ್ಸ್ ಯಾವ ಥರ ಇರುತ್ತೆ, ಕಷ್ಟ ಆಗುತ್ತೆ, ಅದು ಎಲ್ಲವೂ ನಿಮಿಷದಲ್ಲೇ ಹೋಗುತ್ತೆ ನೋಡಿ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಪವರ್ಫುಲ್ಲು. ದುಡ್ಡಿಗಾಗಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ನೀವು ಇದನ್ನು ಒಂದು ಸ್ವಲ್ಪ ಕಲ್ಲುಪ್ಪನ್ನು ನಾವು ತಗೊಳ್ಬೇಕು. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದಕ್ಕೆ ಯಾವ ಬಟ್ಲು ತಗೊಳ್ತೀವ, ಹಾಗೆ ಯಾವ ಜಾಗದಲ್ಲಿ ಇಡ್ತೀವ, ಇವೆರಡೂ ಕೂಡ ಮುಖ್ಯವಾಗುತ್ತೆ ಸ್ನೇಹಿತರೆ. ಪಿಂಗಾಣಿದು ಬೌಲ್ ಬರುತ್ತಲ್ವ, ಎಲ್ಲರ ಮನೆಯಲ್ಲೂ ಇರುತ್ತೆ. ಆ ಬೌಲನ್ನು ತಗೊಂಡ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನೀವು ಕಲ್ಲುಪ್ಪನ್ನು ಹಾಕಬೇಕು. ಇನ್ನು ಕೀಸ್ ಬಂದುಬಿಟ್ಟಿದೆ, ನೀವು ಯಾವುದು ಸ್ಟೇ ಅಂದರೆ ತಗೊಳ್ತೀರ ನೋಡಿ, ನಿಮ್ಮ ಗಾಡಿದು ಇರಬಹುದು, ಅಂದರೆ ಡಬಲ್ ಇರುತ್ತಲ್ವ ನಿಮ್ಮ ಮನೆಯಲ್ಲಿ, ಆ ಥರ ಇರುವಂಥದ್ದು ನಿಮಗೆ ತುಂಬ ಇಂಪಾರ್ಟೆಂಟಾಗಿ ಇರುವಂಥದ್ದು. ತುಂಬ ಹೆಣ್ಮಕ್ಳಾದರೆ ಒಂದು ಬೀರುವ ಅಥವಾ ಕಬೋರ್ಡು, ಅದರಲ್ಲಿ ದುಡ್ಡು, ಒಡವೆ ಇದೆಲ್ಲ ಇಡ್ತೀವಲ್ವ, ಅದನ್ನು ನೀವು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಆ ಒಂದು ಪಿಂಗಾಣಿ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕ್ತೀವಿ, ಅದ್ರ ಮೇಲೆ ಕೀಯನ್ನು ಇಡಿ. ಮತ್ತು ಇದನ್ನು ನಾವು ಯಾವ ಜಾಗದಲ್ಲಿ ಇಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ಜಾಗನೇ ನಿರ್ಧಾರ ಮಾಡುತ್ತೆ ನಮಗಿರುವ ಸಮಸ್ಯೆಗಳು, ಕಣ್ಣೀರು, ಬಾಧೆ, ಕಷ್ಟ, ನಮ್ಮ ಮನೆಯಲ್ಲಿ ಏನೆಲ್ಲ ನಷ್ಟಗಳಾಗ್ತಾ ಇದೆ ಅದನ್ನೆಲ್ಲ ತುಂಬಿಸೋದಕ್ಕೆ ಏನು ಮಾಡಬೇಕು ಎತ್ತ, ಇದೆಲ್ಲವೂ ನಮಗೆ ತೋಚೋದಿಲ್ಲ ಒಂದೊಂದು ಸಾರಿ. ಆದರೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ಎಷ್ಟು ಬೇಗ ನೆಗೆಟಿವ್ ಅನ್ನೋದು ಎಳ್ಕೊಳ್ಳುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ತುಂಬುತ್ತೆ, ಸಂತೋಷವಾಗಿ ನೀವು ಇರ್ತೀರಾ ಅನ್ನೋದು ಈ ಪರಿಹಾರ ನಿಮ್ಮನ್ನು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಯಾವ ಸಮಯದಲ್ಲಾದರೂ ನೀವು ಮಾಡ್ಕೊಳ್ಬಹುದು, ಅದು ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನಾರ್ತ್ ಈಸ್ಟ್ ಯಾವ ಕಡೆ ಬರುತ್ತೆ ನೋಡಿಕೊಂಡಿದ್ದೆ ಆ ಜಾಗದಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಇಡಬೇಕು. ನಾರ್ತ್ ಈಸ್ಟ್ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಾಕಷ್ಟು ಜನ ದೇವ್ರ ಮನೇನ ಇಟ್ಟಿರ್ತಾರೆ ಸ್ನೇಹಿತರೆ. ಯಾಕಂದರೆ ಅಲ್ಲಿ ಶಿವಸ್ವಾಮಿ, ಮಹಾಲಕ್ಷ್ಮಿ ಎಲ್ಲರೂ ನೆಲೆಸಿರುವಂಥದ್ದು. ಯಾಕಂದರೆ ಅಷ್ಟು ಅದ್ಭುತವಾದ ಜಾಗ. ಆ ಜಾಗದಲ್ಲಿ ನಾರ್ತ್ ಈಸ್ಟ್ ಕಡೆ ನೀವು ಈ ಬೌಲನ್ನು ವ್ಯವಸ್ಥೆ ಮಾಡಬೇಕು. ಅದ್ರ ಮೇಲೆ ಕೀ ಇಟ್ಬಿಟ್ಟು ಇದನ್ನು 3 ದಿನ ನಾವು ಹಾಗೇ ಬಿಡಬೇಕು. ಮತ್ತೆ ಅದನ್ನು ಕದಲಿಸೋದು, ತೆಗಿಯೋದು, ಈ ಟಚ್ ಮಾಡೋದು ಇದನ್ನೇನು ಮಾಡಬೇಡಿ. ಇಟ್ಬಿಟ್ರೆ ಸುಮಾರು ಅದು 3 ನೈಟ್ ಹಾಗೇ ಇರಬೇಕು. 1 2 3 ಅಂತಂದ್ಬಿಟ್ಟು 3 ದಿನ ನೈಟ್ ಇದ್ದ ಮೇಲೆ ಮತ್ತೆ ನೀವು ಆ ಕೀಯನ್ನು ತಗೊಂಡು ನಿಮ್ಮ ಕೆಲಸ ಇನ್ನು ಏನು ಅದರಲ್ಲಿ ನೀವು ಏನು ಕೀ ತೆಗೆಯೋದು ಮಾಡೋದು ಏನು ಮಾಡ್ಕೊಳ್ತೀರೋ ಅದನ್ನು ಮಾಡ್ಕೊಳ್ಬಹುದು. ಆ ಕಲ್ಲುಪ್ಪನ್ನು ನೀವು ಸೀದಾ ತಗೊಂಡು ಆಚೆ ಹೋಗ್ಬಿಟ್ಟಿದ್ದೆ ಕರಗಿಸ್ಬೇಕು, ನೀರಲ್ಲಿ ಕರಗಿಸ್ಬಿಡಿ.
ಕರಗಿಸ್ಬಿಟ್ಟು ಎಲ್ಲಾದರೂ ಹಾಕಿ, ಗಿಡಗಳಿಗೆ ಹಾಕೋದಕ್ಕೆ ಹೋಗಬೇಡಿ. ಇದನ್ನು ಮಾಡಿದಾಗ ಆ 3 ದಿನ ನೋಡಿ ನಿಮಗೆ ಎಷ್ಟು ಒಳ್ಳೆ ವೈಬ್ರೇಷನ್ ಅನ್ನೋದು ನಿಮ್ಮ ಮನೆಯಲ್ಲಿ ಇರುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಮತ್ತೆ ನಿಮಗೆ ಆ ಒಂದು ನೆಗೆಟಿವ್ ಅನ್ನೋದು ಏನಿರುತ್ತೆ ನೋಡಿ, ಅದು ದುಷ್ಟಶಕ್ತಿಗಳು ಏನಿರುತ್ತೋ ಅದನ್ನೆಲ್ಲವೂ ಕೂಡ ದೂರ ಮಾಡುವಂಥದ್ದು ಕಲ್ಲುಪ್ಪು ಅನ್ನೋದು ಕೆಲಸ ಮಾಡಿರುತ್ತೆ. ಇದನ್ನು ನಾವು ಮತ್ತೆ ಆ 3 ದಿನ ಆದಮೇಲೆ ಇದನ್ನೆಲ್ಲ ಮಾಡಿ ಚೆಲ್ಲುತ್ತೀವಿ. ಇದನ್ನು ಕ್ಲೀನಾಗಿ ನೀವು ಆ ಮನೆಯನ್ನೆಲ್ಲ ಸ್ವಲ್ಪನೇ ಸ್ವಲ್ಪ ಕಲ್ಲುಪ್ಪು ಹಾಗೆ ಅರಿಶಿಣವನ್ನು ಹಾಕಿಬಿಟ್ಟಿದ್ದೆ ಮನೆಯನ್ನು ಒರೆಸ್ಬೇಕು. ಈ ಥರ ನೀವು ಒರೆಸ್ಬಿಟ್ಟು ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ಅದಾದಮೇಲೆ ಇಷ್ಟೆಲ್ಲ ಮನೆ ಒರೆಸಿ ಇದು ಮಾಡ್ತೀರಲ್ವಾ, ಪುಟ್ಟದಾಗಿ ನಿಮ್ಮ ಮನೆ ದೇವರಾಗಿರಬಹುದು, ನಿಮ್ಮ ಇಷ್ಟ ದೇವರಾಗಿರಬಹುದು, ಧೂಪವನ್ನು ಹಾಕಿ ಹಚ್ಬಿಟ್ಟು ಒಂದು ದೀಪ ಇಟ್ಬಿಟ್ಟು ಧೂಪವನ್ನು ಹಾಕಿ. ಈ ಥರ ಮಾಡಿದಾಗ ಏನು ಎಷ್ಟೆಲ್ಲ ನಮ್ಮ ಮನೆಯಲ್ಲಿ ಒದ್ದಾಟ ಇರುತ್ತೆ. ತುಂಬ ಜನ ಅಂದರೆ ಒಂದು ಗಂಡ ಹೆಂಡತಿ ಇರಬಹುದು, ದುಡ್ಡಿನ ವಿಚಾರಕ್ಕಾಗಿ ಜಗಳ ಮಾಡ್ತಾ ಇರ್ತಾರೆ, ಮಾತುಕತೆಗಳೇ ಬಿಟ್ಬಿಟ್ಟಿರ್ತಾರೆ, ಹೊಂದಾಣಿಕೆ ಇರೋದಿಲ್ಲ. ಮಕ್ಕಳಿಗೂ ಕೂಡ ಅದೇ ಒಂದು ಸ್ವಭಾವ ಬಂದಿರುತ್ತೆ, ಮಾತಾಡೋದಿಲ್ಲ, ಒಂದು ಸೈಲೆಂಟಾಗೇ ಇರ್ತಾರೆ. ಏನೋ ಸಮಸ್ಯೆಗಳು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದೀವಿ ಅನ್ನೋ ಥರ ಭಾರ ಆಗಿಬಿಡುತ್ತೆ ಸ್ನೇಹಿತರೆ. ಇದೆಲ್ಲವೂ ಕೂಡ ಆ ಸಮಸ್ಯೆಗಳಿಂದ ಮನೆಯಲ್ಲಿ ಇರುವಂಥವರು ಒದ್ದಾಡ್ತಾ ಇರ್ತಾರೆ. ಅದನ್ನೆಲ್ಲವೂ ಕೂಡ ದೂರ ಮಾಡೋದಕ್ಕೆ ಬೆಸ್ಟ್ ರೆಮಿಡಿ ಅಂತ ಈ ಕಲ್ಲುಪ್ಪಿನ ಪರಿಹಾರ. ಇದನ್ನು ಮಾಡಿಕೊಳ್ಳುವಾಗ ನೀವು ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ. ಅಕ್ಕಪಕ್ಕದ ಮನೆಯವರು ಏನಾದರೂ ಬಂದರು ನೋಡಿದ್ರು ಅದ್ರ ಬಗ್ಗೆ ನೀವು ಹೇಳೋದಕ್ಕೆ ಹೋಗಬೇಡಿ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ.